ಎಲ್ಲರಿಗೂ ನಮಸ್ಕಾರ. Gut deep breath money meditation 369ಗೆ ಸ್ವಾಗತ. ನೀವೇ ಹೇಳಿ, ನಾವು ಹುಟ್ಟಿದಾಗ ನಮ್ಮ ಮನಸ್ಸು ಬಿಳಿ ಹಾಳೆಯಾಗೆ ಎಷ್ಟು ಸ್ವಚ್ಛವಾಗಿರುತ್ತದೆ ಅಲ್ವಾ? ಅದೇ ನಾವು ಬೆಳೀತಾ ಅದೇ ಹಾಳೆಯಲ್ಲಿ ನಮಗೆ ಬೇಕಾಗಿರೋದು ಬೇಡದೇ ಇರೋದು ಎಲ್ಲ ಬರಿತೀವಿ. ಆ ಹಾಳೆ ಮುಂದಕ್ಕೆ ಬರೆಯೋಕೆ ಜಾಗ ಇಲ್ಲದೆ ಹಾಗೆ ಕೊನೆಯಾಗುತ್ತದೆ. ಅಂಥ ಸಂದರ್ಭದಲ್ಲಿ ನಮ್ಮ ಮನಸ್ಸೆಂಬ ಹಾಳೆಯನ್ನು ಮತ್ತೆ ಸ್ವಚ್ಛ ಮಾಡಿಕೊಂಡು ಬರೆಯಲು ಪ್ರಾರಂಭಿಸುವುದಕ್ಕೆ ಒಂದು ಚೈತನ್ಯ ಬೇಕು. ಆ ಚೈತನ್ಯ ತುಂಬಲು ನಾವು ಭರವಸೆಯನ್ನು ನೀಡುತ್ತೇವೆ. ಡೀಪ್ ಬ್ರೆತ್ ಮೆಡಿಟೇಷನ್ ಕ್ಲಾಸ್ ಮೂಲಕ 2 ದಿನ, ಶನಿವಾರ ಮತ್ತು ಭಾನುವಾರ ಬೆಳಗ್ಗೆ 9ರಿಂದ 10 ಮತ್ತು ಸಂಜೆ 6ರಿಂದ 7 ಗಂಟೆವರೆಗೆ ಕೇವಲ 99 ರೂಪಾಯಿಗೆ ನೀಡುತ್ತಿದ್ದೇವೆ. ನಿಮ್ಮ ಮನಸ್ಸಿನಲ್ಲಿರುವ ಬ್ಲಾಕೇಜನ್ನು ನಿಮಗೆ ಅರ್ಥವಾಗುವಂತೆ ತಿಳಿಸಿ ಮತ್ತು ಅದರಿಂದ ಹೊರಬರುವಂತೆ ದಾರಿ ತೋರಿಸುವುದು ನಮ್ಮ ಉದ್ದೇಶ. ಕೆಳಗಿನ ಫೋನ್ ನಂಬರ್ಗಳಿಗೆ ಕಾಲ್ ಅಥವಾ ಮೆಸೇಜ್ ಮಾಡಿ 2 ದಿನ ಮುಂಚಿತವಾಗಿ ನೋಂದಾಯಿಸಿಕೊಳ್ಳಿ. ನಮಸ್ಕಾರ.